ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ಬಹು ಮುಖ್ಯವಾದ ಒಂದು ಸಮಸ್ಯೆಯನ್ನು ಅತ್ಯಂತ ಸಮಂಜಸವಾದ, ಸುಸಂಬದ್ಧವಾದ, ಅಲೌಕಿಕವಾದರೂ ಕೂಡ ಲೌಕಿಕವಾದ ಒಂದು ಜೀವನ ಮೌಲ್ಯಗಳನ್ನು ಕೊಡ್ತದೆ. ಕೃಷ್ಣ ಹೇಳ್ತಾನೆ ದ್ರೌಪದಿಗೆ ಪಂಚಪತಿತ್ವ ಎನ್ನುವುದು ಅವಳು ಕೇಳ್ಕೊಂಡು ಬಂದಿರೋದು ಅಂತ. ಈಶ್ವರನ ವರಪ್ರಸಾದದಿಂದ ಕೇಳ್ಕೊಂಬಂದ್ಬಿಟ್ಟಿದ್ದಾಳೆ. ಪತಿಂದೇಹಿ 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 ಎಂದು 5 ಸಾರಿ. 5 ಗುಣಗಳು ಒಬ್ಬನಲ್ಲೇ ಇರೋದು, ಎಂಥ ಗಂಡ ಬೇಕಂತ ಕೇಳ್ತಾಳೆ ಅವಳು. ದೈವಿ ಗುಣಗಳು ಸುಂದರ, ಧನುರ್ವೇದಿಯು, ಸತ್ಯ ಧರ್ಮ ನಿರತನು, ಸತ್ಯ ಧರ್ಮ ನಿರತನು, ವಾಯುವೇಗದ ಭುಜಬಲ ಸಾಹಸಿಯು, ಭೂಮಿಯಂತೆ ತಾಳ್ಮೆಯುಳ್ಳವನು, ತಿಳಿಜಲವಾಗಿ ಹರಿಯುವ ನದಿಯಂತೆ ನಳನಳಿಸುವ ಪತಿಯು ಬೇಕು ಎಂದು ಕೇಳಿಬಿಡ್ತಾಳೆ. 5 ಗುಣಗಳು ಒಬ್ಬನಲ್ಲೇ ಇರೋದು. ಈ 5 ಗುಣಗಳು ಇರ್ತಕ್ಕಂಥ ಪತಿ ಬೇಕು ಅಂತ ಕೇಳ್ತಾಳೆ. ಅದು ಅಸಾಧ್ಯ. ಅವಳ ಮಹತ್ವಾಕಾಂಕ್ಷೆ ಕೇಳಿ ಈಶ್ವರ ನಕ್ಕು, ಅದು ಅಸಾಧ್ಯ, 5 ಗುಣಗಳು ಒಬ್ಬನಲ್ಲೇ ಇರುವುದು ಆಗಲ್ಲ, ನಿನಗೆ 5 ಗಂಡಂದಿರು ಆಗುತ್ತಾರೆ, ನೀನು 5 ಗಂಡಂದಿರ ಪತ್ನಿ ಆಗಬೇಕಾಗುತ್ತೆ ಅಂತ ಹೇಳ್ತಾನೆ ಈಶ್ವರ. ತರ್ಕದ ಹೊರಗೆ ಹೆಚ್ಚಿ ನೋಡಿದರೆ ಸಾಕ್ರೆಟೀಷನ ಶಿಷ್ಯ ಪ್ಲೇಟೋ ಅವನ ಹಾಗೆ ತರ್ಕದ ತುತ್ತ ತುದಿಗೆ ಹೋದ ಇನ್ನೊಬ್ಬ ತತ್ವಜ್ಞಾನಿ ಮತ್ತೊಬ್ಬನಿಲ್ಲ ಎಂಬುದಾಗಿ ಹೇಳ್ತಾರೆ ಪ್ಲೇಟೋ. ಈಗ ನಾನು ಕೂಡ ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ದ್ರೌಪದಿ ಅಗ್ನಿಯಿಂದ ಹುಟ್ಟಿ ಬಂದವಳು, ಅಗ್ನಿಜೆ. ಪದ್ಮಿನಿ ಜಾತಿಯ ಹೆಣ್ಣು ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾನೆ. ಅವಳು 5 ಜನ ಪತಿಯರನ್ನು, ಗಂಡಂದಿರನ್ನು ಕೇಳ್ಕೊಂಡು ಬರ್ತಾಳೆ ಈಶ್ವರನ ಹತ್ರ. 5 ಜನರಿಗೆ ಅವಳೊಬ್ಬಳೇ ಸತಿಯಾಗಿ ಪತಿವ್ರತೆ ಆಗ್ಬಿಡ್ತಾಳೆ. ಹೇಗೆ? ಪಾತಿವ್ರತಕ್ಕೆ ಮಾದರಿ ಆಗ್ಬಿಡ್ತಾಳೆ. ಹೇಗೆ? ಕೃಷ್ಣ ಹೇಳ್ತಾನೆ, ಅತ್ತೆ, ಈ ಜನ್ಮದಲ್ಲಿ ಯಜ್ಞದ ಅಗ್ನಿಯಿಂದ ಉದ್ಭವಿಸಿ ಬಂದ ದ್ರೌಪದಿ ನಿನಗೆ ಸೊಸೆಯಾಗಿದ್ದಾಳೆ. ಪಂಚಪಾಂಡವರಿಗೆ ಅವಳು ಪಾಂಚಾಲಿಯಾಗಿದ್ದಾಳೆ. ಅತ್ತೆ, ಪಾಂಡವರು ಪಂಚಭೂತ ತತ್ವವೇದಿಗಳು. ಯುಧಿಷ್ಠಿರ ಯಮಧರ್ಮನ ಮಂತ್ರದಿಂದ, ಯುಧಿಷ್ಠಿರ ಆಕಾಶ ತತ್ವ, ಭೀಮ ವಾಯುಮಂತ್ರದಿಂದ ಹುಟ್ಟಿದ್ದಾನೆ. ಅರ್ಜುನ ಅಗ್ನಿಮಂತ್ರದಿಂದ, ನಕುಲ ಸಹದೇವರು ಅಶ್ವಿನಿ ದೇವತೆಗಳನ್ನು ಕುರಿತು ಮಾದ್ರಿ ಮಂತ್ರ, ಒಂದೇ ಒಂದು ಮಂತ್ರವನ್ನು ಜಪಿಸ್ತಾಳೆ. ಹಾಗಾಗಿ ನಕುಲ ಸಹದೇವರು ಅವಳಿ ಮಕ್ಕಳಲಾಗೆ ಹುಟ್ಟುತ್ತಾರೆ. ಅಲ್ಲ, ದ್ರೌಪದಿ ಅಗ್ನಿಯಿಂದ ಹುಟ್ಟು ಬಂದಿದ್ದಾಳೆ, ಅಗ್ನಿಜೆ.
ಕಲಿಯುಗದಲ್ಲಿ ಅಗ್ನಿಯಿಂದ ಹುಟ್ಟು ಬಂದ ಅಗ್ನಿಜೆ ಇರಲುಂಟೆ? ಖಂಡಿತ ಇಲ್ಲ. ಆದರೆ ಪಾತಿವ್ರತ್ಯ ಬಹಳ ಮುಖ್ಯ ಆಗ್ತದೆ ಒಬ್ಬನೇ ಗಂಡನ ಜೊತೆಗೆ. ದ್ವಾಪರ ಕಾಲದಲ್ಲೂ ಕೂಡ ಯಥಾರಾಜ ತಥಾ ಪ್ರಜಾ ಎನ್ನುವ ಹಾಗೆ ದ್ರೌಪದಿಗೆ 5 ಜನ ಗಂಡಿದ್ದಾರೆ ಅಂತೇಳಿ ಒಬ್ಬಳೇ 5 ಜನ ಗಂಡಿರನ್ನು ಇಟ್ಟುಕೊಂಡಂಥ ಅವಳು ಜನಸಾಮಾನ್ಯರಲ್ಲೂ ಇದ್ದವಳು, ಹೆಂಗಸು ಇದ್ಲು. ಹೀಗಾಗಿ ಪಾಂಡವರು ಪಂಚಭೂತ ತತ್ವವೇದಿಗಳು. ಅವರು ಕೂಡ ಪಂಚಭೂತವನ್ನು ಪ್ರತಿಸ್ಪಂದಿಸ್ತಾರೆ. ಅವರಿಗೆ ಪಾಂಚಾಲಿ ಅಗ್ನಿಯಿಂದ ಉದ್ಭವಿಸಿ ಬಂದವರು. ಹೀಗೆ ಕಲಿಯುಗದಲ್ಲಿ ಮುಂದಾದ ಕಾಲಕ್ಕೆ, ಆ ಕಾಲದಲ್ಲಿ ನಾವು ಹೋಗಿ ಚಿಂತನೆ ಮಾಡಿದರೆ, ತರ್ಕಕ್ಕೆ ಒಡ್ಡಿದರೆ, ಮುಂದಾದ ಕಾಲಕ್ಕೆ ಯಾರೂ ಕೂಡ ಹೀಗೆ ದ್ರೌಪದಿಯ ಹಾಗೆ 5 ಗಂಡಂದಿರನ್ನು ಇಟ್ಕೊಳ್ಬಾರ್ದು. ಇಟ್ಕೊಂಡ್ರೆ ಅಗ್ನಿಯಿಂದ ಹುಟ್ಟು ಬಂದ ಅವಳಿಗೆ ಸೂಳೆ ಅಂತ ಹೇಳ್ತಾ ಇದ್ರು. ತುಂಬಿದ ಸಭೆಯಲ್ಲಿ ಸೂಳೆ ಅಂತ ಮಾನಭಂಗ ಪ್ರಕರಣದಲ್ಲಿ ದುರ್ಯೋಧನ ದುಶ್ಯಾಸನಾದಿಯಾಗಿ ಕೌರವರು. ಇನ್ನು ಕಲಿಯುಗದಲ್ಲಿ ಹಾಗೇನಾದ್ರು ಇಟ್ಕೊಂಡ್ಬಿಟ್ರೆ ಸೂಳೆನೇ ಅವಳು. ಈ ತತ್ವವನ್ನು ಕಲಿಗಾಲಕ್ಕೆ ನೀಡ್ತದೆ, ಎಚ್ಚರಿಕೆಯ ಸಂದೇಶವನ್ನು ನೀಡ್ತದೆ. ಅವಳು ಅಗ್ನಿಯಿಂದ ಹುಟ್ಟು ಬಂದಿರೋಳಂತೆ, ಯಾರಪ್ಪ ಕಂಡಿದ್ದು, ಅದು ಯಾರೋ ಪುರೋಹಿತರನ್ನ ನಡ್ಕೊಟ್ರಂತೆ ಅಂತಲೂ ವ್ಯಂಗ್ಯವಾಗಿ ಆಡ್ತಾರೆ. ಅವ್ರ್ಯಾರೋ ಬಂದಲ್ಲಿ ಸಾಕ್ಷ್ಯ ಹೇಳಲುಂಟೆ ಅಂತ. ಹೀಗಾಗಿ ಯಾರೂ ಕೂಡ ಕಲಿಯುಗದಲ್ಲಿ ಐವರು ಗಂಡಂದಿರನ್ನು ಇಟ್ಕೊಳ್ಳಬಾರ್ದು, ಅವಳು ಸೂಳೆ ಆಗಿಬಿಡ್ತಾಳೆ ಅಂತ ದ್ರೌಪದಿ ಅಗ್ನಿಯಿಂದ ಉದ್ಭವಿಸಿ ಬಂದಂಥ ಅಗ್ನಿಜೆ ಅವಳೇ ಅಪವಾದವನ್ನು ಮಾನಭಂಗ ಪ್ರಕರಣದಲ್ಲಿ ಹೇಗೆ ಸಹಿಸಿಕೊಂಡ್ಲು? ಆ ಮುಂದಿನ ಎರಡನೇ ಪರ್ವದಲ್ಲಿ ಅದು ಬರ್ತದೆ, ಅದನ್ನು ಹೇಳ್ತೇನೆ. ಈಗ ಅರ್ಥವಾಯಿತು ನಿಮಗೆಲ್ಲ. ಇಂತಹ ಒಂದು ಸಂದೇಶವನ್ನು, ಮಹತ್ತರ ಸಂದೇಶವನ್ನು ನೀಡ್ತದೆ mahabharata ಮನಮನೆ ಕಥೆಯಾಗಿ. ಕೇಳ್ತಾಳೆ ದ್ರೌಪದಿ, ಕೃಷ್ಣ, ನಮ್ಮ ಅಲೌಕಿಕ ದಾಂಪತ್ಯವು ವಿಧಿ ನಿಯಮದ ಪೂರ್ವ ಕರ್ಮವೇನು? ದ್ರೌಪದಿಯು ಆರ್ದ್ರ ಸ್ವರದಿಂದ ಕೇಳ್ತಾಳೆ, ಕೃಷ್ಣೇ, ನೀನು ಪದ್ಮಿನಿ ಜಾತಿಯ ಹೆಣ್ಣಿನ ಗುಣ ಸ್ವಭಾವಗಳನ್ನು ಹೊಂದಿದ್ದೇಯಿ. ಪಾಂಡವರು ಅದನ್ನು ಅನುಭವಿಸಿಯೇ ತಿಳಿಯಬೇಕು. ನಿನ್ನ ಸಂಘ ಸಾಂಗತ್ಯದಲ್ಲಿ ಅದು ಅವರಿಗೆ ಅನುಭವವೇದ್ಯವಾಗುವುದು. ಅವರು ಕೂಡ ಪಂಚಭೂತ ತತ್ವವೇದಿಗಳು. ಈ ಪಂಚಭೂತಗಳಲ್ಲಿ ಅಗ್ನಿ ಪ್ರಧಾನವಾದದ್ದು, ಮುದ್ರಾಯೋಗದಲ್ಲಿ ಬರ್ತದೆ. ಈ ಅಗ್ನಿಯಿಂದ ಉಳಿದ ನಾಲ್ಕು ತತ್ವಗಳು ಅಗ್ನಿತತ್ವದಿಂದ ಆಕಾಶ ತತ್ವ, ವಾಯುತತ್ವ, ಆಕಾಶ ತತ್ವ, ಮಧ್ಯ ಬೆರಳು, ಇದು ತೋರು ಬೆರಳು ವಾಯುತತ್ವ, ಉಂಗುರದ ಬೆರಳು ಮತ್ತು ಕಿರುಬೆರಳು. ಉಂಗುರದ ಬೆರಳು ಭೂಮಿಯ ತತ್ವ, ಕಿರುಬೆರಳು ನಳನಳಿಸುವ ನೀರು. ಹೀಗೆ ಐದು ತತ್ವವನ್ನು ಪ್ರತಿನಿಧಿಸುವ ಪಂಚಪಾಂಡವರು ಹುಟ್ಟಿದ್ದಾರೆ, ಪಂಚಭೂತ ತತ್ವವೇದಿಗಳು. ಹಾಗೆ ಈ ಕಾಲದಲ್ಲಿ ಇರಲುಂಟೆ ಅಸಾಧ್ಯವೇ. ಆದ್ದರಿಂದ ಯಾವ ಹೆಣ್ಣೇ ಆಗಲಿ ಅವಳು ಒಬ್ಬನಿಗೆ ಒಬ್ಬನೇ ಸತಿ ಇರಬೇಕು, ಅವಳಿಗೆ ಒಬ್ಬನೇ ಪತಿ ಇರಬೇಕು ಅವಳಿಗೆ. ಆ ಸತಿಗೆ ಒಬ್ಬ ಪತಿ ಇರಬೇಕು. ಅಷ್ಟೇಕೆ ದ್ವಾಪರದಲ್ಲೇ ನಚಿಕೇತನ ಕತೆ ಬರ್ತದಲ್ಲ, ಆರಂಭದಲ್ಲೇ ನಾನು ಹೇಳಿದ್ದೇನೆ. ನಚಿಕೇತ ಯಮನನ್ನು ಕುರಿತು ತಪಸ್ಸು ಮಾಡ್ತಾನೆ, ಅವನ ಕತೆ. ಆದರೆ ಅವನ ಅಣ್ಣ ಒಬ್ಬ ಇರ್ತಾನೆ, ಋಷಿಕೇತು ಅಂತ. ಅವನು ತಂದೆ ಉದ್ದಾಲಕ ಹೆಂಡತಿ ಇದ್ರೂ ಕೂಡ ನಚಿಕೇತನ ಮತ್ತು ಋಷಿಕೇತನ ತಾಯಿ ಉದ್ದಾಲಕನಿಗೆ, ಅವಳು ಅವನ ಹೆಂಡತಿ ಇದ್ರೂ ಕೂಡ ಪರಸ್ತ್ರೀಯನ್ನು ಇಟ್ಕೊಂಡಿದ್ದನ್ನು ನೋಡಿ ಋಷಿಕೇತು ತಂದೆ ಬದುಕಿರೋವರೆಗೂ ಸುಮ್ಮನೆ ಇರ್ತಾನೆ. ಅವನು ತೀರ್ಕೊಂಡ ಮೇಲೆ ಒಬ್ಬ ಗಂಡನಿಗೆ ಒಬ್ಬಳೇ ಸತಿ ಇರಬೇಕು, ಅದು ಪಾತಿವ್ರತ್ಯ. ಹಾಗೂ ಆ ಪತಿಗೂ ಕೂಡ ಆ ಪಾತಿವ್ರತ್ಯದ ಪ್ರಭಾವ, ಅವನು ಕೂಡ ಸತ್ವ ಗುಣಶಾಲಿಯಾಗಿರ್ತಾನೆ, ಸತ್ವದ ಪ್ರತೀಕವಾಗಿರ್ತಾನೆ. ಹೆಂಡತಿ ಪಾತಿವ್ರತ್ಯದ ಪ್ರತೀಕವಾಗಿರ್ತಾಳೆ. ಬರೀ ಸತ್ವ ಅಷ್ಟೇ ಅಲ್ಲ, ಅವಳು ಪತಿವ್ರತೆ ಅನ್ನಿಸ್ಕೊತಾಳೆ ಅಂತ ಹೇಳ್ತಾನೆ. ದ್ವಾಪರ ಯುಗದಲ್ಲಿ ಋಷಿಕೇತು ತಂದೆಯ ಮರಣಾನಂತರ ಹಾಗೆ ಮಾಡ್ತಾನೆ. ಅವನು ಕೂಡ ಋಷಿನೇ. ಹಾಗಾಗಿ ಅದನ್ನು ಆಚರಣೆಗೆ ತರುವವರು ಕೂಡ ಬಹಳಷ್ಟು ಜನ ಇರ್ತಾರೆ. ಆನಂತರ ಇದನ್ನು ನಾನು ನನ್ನ ಅಭಿನವ ಭಾರತದಲ್ಲಿ ಹೇಳಿದ್ದೇನೆ. ಹೀಗಾಗಿ mahabharata ಮನೆ ಮನೆ ಕಥೆ ಆಗ್ತದೆ. ಈಗ ಮರೆಯಲ್ಲೇ ನಿಂತು ಕೃಷ್ಣ ಯಾಕೆ ಆ ಕುಂಬಾರನ ಮನೆಯಲ್ಲಿ ಹೇಳ್ತಾ ಇರುವಾಗ ಮರೆಯಲ್ಲೇ ನಿಂತ್ಕೊಂಡು ಅವರನ್ನು ಫಾಲೋ ಮಾಡಿ ಬಂದಂಥ ದುಷ್ಟದ್ಯುಮ್ನ ಕೇಳ್ತಾನೆ, ಕೃಷ್ಣ, ನಾನು ಎಲ್ಲವನ್ನೂ ಕೇಳಿಸ್ಕೊಂಡಿದ್ದೇನೆ, ನೀನು ಸರ್ವಾಂತರ್ಯಾಮಿಯು ದೇವಮಾನವನೆಂದೇ ಜನರೆಲ್ಲ ಹೊಗಳ್ತಾ ಇದ್ದಾರೆ ಈ ಕಾಲದಲ್ಲಿ, ದ್ವಾಪರ ಕಾಲದಲ್ಲಿ. ನಿನ್ನ ಸೋದರಿ ದ್ರೌಪದಿಯು ಅವಳ ಜೀವಿತಕ್ಕೆ ವಿಶಿಷ್ಟ ಅರ್ಥವಿದೆ ಎಂದೇ ತಿಳಿಸಿಕೊಟ್ಟಿದ್ದೀಯೇ. ದ್ರೌಪದಿ ನಿನಗೆ ಸೋದರಿಯಾಗಿದ್ದಾಳೆ, ಅವಳ ಜೀವನಕ್ಕೆ ವಿಶಿಷ್ಟವಾದ ಅರ್ಥವಿದೆ ಎಂದು ತಿಳಿಸಿಕೊಟ್ಟಿದ್ದೀಯೇ. ಜನರು ಇವರ ಅಲೌಕಿಕ ದಾಂಪತ್ಯವೆಂದು ಅನೈ ದುಷ್ಟದ್ಯುಮ್ನ ದ್ರೌಪದಿಯ ಅಣ್ಣ, ಅವನು ಕೂಡ ಅಗ್ನಿಯಿಂದ ಹುಟ್ಟು ಬಂದವನು. ಕೃಷ್ಣ ನಸುನಕ್ಕು ಹೇಳ್ತಾನೆ, ಆಡಿಕೊಳ್ಳುವವರು ಹೇಗಿದ್ದರೂ ಆಡಿಕೊಳ್ಳುತ್ತಾರೆ. ದುಷ್ಟದ್ಯುಮ್ನ, ದ್ರೌಪದಿಯು ಪಾಂಡವರೊಂದಿಗೆ ಪಡಬಾರದ ನೋವು, ಹಿಂಸೆ ಅನುಭವಿಸಬೇಕಾಗುತ್ತದೆ. ಅವಳಿಗೂ ಪಾಂಡವರಿಗೂ ಆ ನೋವನ್ನೆಲ್ಲ ಭರಿಸುವ ಶಕ್ತಿಯೂ ಇರುತ್ತದೆ. ಒಳ್ಳೆಯವರಿಗೆ ಮೇಲ್ನೋಟಕ್ಕೆ ಅವರು ದುರ್ಬಲರಂತೆ ಕಂಡರೂ ಕೂಡ ಅವರಲ್ಲಿ ಎಲ್ಲವನ್ನು ತಡ್ಕೊಳ್ಳೋ ಶಕ್ತಿ ಇರ್ತದೆ. ಇಳಿ ವಯಸ್ಸಿನಲ್ಲೂ ಕೂಡ ಆ ಅನುಭವ ನನಗಾಗ್ತಾ ಇದೆ. ಸತ್ಯವನ್ನು ಪ್ರತಿಪಾದನೆ ಮಾಡುವುದು ಅಷ್ಟು ಸುಲಭವಲ್ಲ. ಪಾಪಿಗಳಿಗೆ ಎಲ್ಲಿಲ್ಲದ ಶಕ್ತಿ ಕೊಟ್ಟಿರ್ತಾನೆ. ಮುಂದೆ ಬರ್ತದೆ ದುರ್ಯೋಧನನಿಗೆ ಎಲ್ಲಿಲ್ಲದ ಶಕ್ತಿ, ಕೀಚಕನಿಗೂ ಅಷ್ಟೇ. ಸೈರಂಧ್ರಿ, ಇನ್ನು ಇಲ್ಲಿಂದ ಹೊರಟೋಗು, ಅದು ಮುಂದೆ ಬರ್ತದೆ ವಿರಾಟ ಪರ್ವದಲ್ಲಿ. ದ್ರೌಪದಿ ಕೃಷ್ಣನ ಮಾತು ಕೇಳಿ ಬಲರಾಮನಿಗೂ ಸಖೇದ ಆಶ್ಚರ್ಯವಾಯಿತು.
ಕೃಷ್ಣ ಏನು ಹೇಳ್ತಾನೆ? ಧರ್ಮವೇ ಅವರನ್ನು ಕೈ ಹಿಡಿದು ಮುನ್ನಡೆಸುತ್ತದೆ. ಅವರು ಎಷ್ಟೇ ನೋವು ಅನುಭವಿಸಿದರೂ ಈ ಭವದ ಬದುಕಿಗೆ ಬೆಳಕಾಗುತ್ತಾರೆ ಎಂದು ಕೃಷ್ಣ ಹೇಳ್ತಾನೆ. ಆ ನೋವನ್ನೆಲ್ಲ ಭರಿಸುವ ಶಕ್ತಿ ಅವರಿಗೆ ಇರುತ್ತದೆ. ಅದು ದೈವಿಕವಾಗಿ ಬಂದಿರ್ತದೆ ಪಂಚಪಾಂಡವರಿಗೆ, ದ್ರೌಪದಿಗೆ ಎಂದು ಕೃಷ್ಣ ಹೇಳ್ತಾನೆ. ಕೃಷ್ಣನ ಮಾತು ಕೇಳಿ ಬಲರಾಮನಿಗೂ ಸಖೇದ ಆಶ್ಚರ್ಯವಾಗಿದೆ. ದ್ರೌಪದಿಯು ನಾನು ಪಾಂಡವರಿಗೆ ಪಾಂಚಾಲಿಯಾಗಿ ಪ್ರಾಪಂಚಿಕತೆಗೆ ಅಂಜದೆ ಅಳುಕದೆ ಬಾಳಿ ಬದುಕುವ ಶಕ್ತಿ ಸದಾ ನನಗಿರಲೆಂದು ಆಶೀರ್ವಾದ ಮಾಡಿ ಎಂದು ಶ್ರೀಕೃಷ್ಣ ಬಲರಾಮರ ಪಾದಗಳಿಗೆ ಶಿರಸಾ ನಮಸ್ಕಾರ ಮಾಡುತ್ತಾಳೆ ದ್ರೌಪದಿ. ಪಾಂಡವರಿಗೂ ನಮಸ್ಕಾರ ಮಾಡಿದ್ದಾಳೆ ದ್ರೌಪದಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.